ಅದರಲ್ಲಿ ಸ್ಪೆಷಲ್ ಪಾರ್ಟ್ನರ್ ಅಲ್ಲಿ ಏ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದಮೇಲೆ ರಮ್ಮಿ ಆಡದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಗೆ ಇಂಥ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತ ಅಂತ ಈಗ ಇದೊಂದು ಕ್ಲೈಂಟ್ ಅಂದ್ರೆ ಯೂಶುವಲಿ ಅವರು ತಕೊಂಡಾಗ ನಾವು ಅಂದ್ರೆ ಸೇಲ್ ಆಗಿರತ್ತೆ ಸೇಲ್ ಮಾಡಿರ್ತ್ತೇವೆ ಸೋ ಹಾಗಾಗಿ ಅದು ಹಾಗಾದ್ರೆ ನಿಮಗೆ ಸೋಶಿಯಲ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಸರ್ ಡೈರೆಕ್ಟ್ಲಿ ಆನ್ಸರ್ please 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 see it's about what can you tell me the question so i can understand clearly in english is it possible for hmm. uh, someone can translate for me exactly can transfer the question yeah one sponsor here is uh, from ate or angli So, what social media? He's asking you as to a three of me a sponsor. Yeah. How should I subscribe? No, no. <laughs> <laughs> you Sudip sir, Sudip sir being the face of this. Yeah. So, how But should I subscribe know. and how do we win? Uh, see, there are two things. One is to win the cons, win the show, <laughs> and second <laughs> and winning in A to win. A to win, I have, I have no idea. Uh, but coming to the, see, um, is, it a, is the uh, games of, uh, banned in the state? The answer is no, right? It is allowed, very much allowed in the state. The government of India, government of the state is responsible to decide the rules. I think the morality is subject matter. What is right for you may not be right for someone else. I think we are abiding by what the government of uh, state and the government of India rules and regulations are around and also what uh, all of us believe uh, in our morality about the uh, following the rules of the government so i think the, the state allows it companies running it company allows it and it's an entertainment it's anything can be misused a lot of people misuse some things which are very right right so i think these are questions which are beyond the realms of our uh, decision making as far as the government allows it and uh, it's relevant for us we we, we follow the government rules ಓಕೆ ಇದೇ ಪ್ರಶ್ನೆಗೆ ಸುದೀಪ್ ಸರ್ ಅನಿಸುತ್ತೆ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ಒಂದು ಬುದ್ಧಿ ಬಂತಿಗೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಆಕ್ರಷ್ಟಿದೆ ಎಲ್ಲದಕ್ಕಿನ್ನ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ಏನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೇನು ಇದೆ ಎಣ್ಣೇನು ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ಟ್ಯಾಕ್ಸ್ ಏನು ನಮಗೆ ಹಾಗೆ ಇಳಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೋತಾರೆ ತುಂಬ ದೊಡ್ಡ ವಸೂಲಿ ಮಾಡ್ತಾರೆ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಟೈಮ್ಸ್ ದೀಸ್ ಪೀಪಲ್ ನೀಟ್ ಟು ಡೂ ವಾತ್ ದೀಟ್ ಟು ಡು ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇದು ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ದೀವಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಆಯಿತು ಎಷ್ಟು ವ್ಯಕ್ತಿತ್ವಗಳು ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಏಟುದ್ರೇನೇ ಸರ್ ಸಬ್ಸ್ಕ್ರೈಬ್ ಮಾಡೋಲ್ಲ ಇಲ್ಲ ಅವರು ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನು ಕೊಟ್ಟರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಆನ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರು ಎಲ್ಲರೂ ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಆ ಚಾಯ್ಸಸ್ ಇನ್ ಲೈಫ್ ನಾನು ಮೋದಿಲ್ ಮಾಡಿದ್ರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಬಂದೆ આવೋ ತ ರಾಜಕೀಯದ ಗಿದೆ ಬಂದಿ ನಿಮಗೆ ಆಗ್ಲಿ ಖುಷಿ ಏನಾದ್ರೂ ಮಾಡ್ತೀನಿ ಹೌದು ಥ್ಯಾಂಕ್ ಸರ್ ಈಗ ಅದೇ ನವೀನ್ ಅವರು ಒಂದು ಕೇಳಿದ್ರಲ್ಲ ಆ ಕ್ವೆಶ್ಚನ್ ಭಾಗವಾಗಿನೇ ಕೇಳ್ತಾ ಇರೋದು ನವೀನ್ ನವೀನ್ ಅವರು ರಮೇಶ ಕೇಳಿದ್ರಲ್ಲ ಸೊ ಏನೇ as a host ಆಗಿ ನೀವು ಒಪ್ಪಕೋಬೇಕಾದ್ರೆ ರಮನ್ ರೇಷನ್ ಥಿಂಕ್ ಥಿಂಗ್ ಬಿಟ್ ಏನು ನಿಮ್ದು ಕನ್ಸರ್ನ್ ಇಂದ ಏನು ಕಂಡೀಷನ್ ಹಾಕಿರ್ತಾರೆ ಏನಾದ್ರು ಏನಾದರೂ ಅಂತ ಕಾರ್ಯಕ್ರಮ ಕನ್ನಡಿಗರಿಗೆ ಕರ್ನಾಟಕದಲ್ಲ ಕನ್ನಡದವರ್ಗ ನಿಮ್ಮಂತವರ್ಗ ನಮ್ಮಂತವರ್ಗ ಇದ್ರಲ್ಲಿ ಹತ್ತು ಕನ್ನಡದ ಮನೆ ಉದಾರ ಆಗುತ್ತಾ ಬರ್ತಾರವ್ರ ಕನ್ನಡದವ್ರ ಕೆಲಸ ಮಾಡ್ತಾ ಇದ್ರ ಕುಟುಂಬಕ್ಕೆ ಅನ್ನ ಹೋಗುತ್ತ ಒಂದು ನಗು ಬರುತ್ತಾ ಖುಷಿ ಖುಷಿಯಾಗಿ ಕನ್ನಡದ ನನ್ನ ಉದ್ದೇಶನ್ ಬೇಕು ಅಂತ ಹೇಳಿ ಯೋಗ್ಯತೆ ಇದ್ರೆ ಕೊಡ್ತೀವಿ ಇಲ್ಲಾಂದ್ರೆ ಕಷ್ಟ ಕಷ್ಟಪಟ್ಟು ಕೊಡ್ತೀನಿ ಏನೋ ಮಾಡ್ತೀನಿ ಅದು ಒಳ್ಳೇದಲ್ಲ ಅಂತ ಹೇಳ್ತೀವಿ ಸಿ ಒಂದು ತಿನ್ಕೊಳ್ಳಿ ಸರ್ ನೀವು ಕೆಲವು ಪ್ರಶ್ನೆಗಳು ಕೇಳತ್ತ ಅಲ್ಲ ಕೇಳಿ ನಿಮ್ಗೆ ಅಧಿಕಾರ ಬಟ್ ಕೆಲವು ಅರ್ಥ ಮಾಡ್ಕೊಳ್ಳಿ ಪಕ್ಕದಲ್ಲಿ ವಿಂಗ್ಸರ್ಮಾನ ಎದುರುಗಡೆ ಸಿದ್ದರಾಮಯ್ಯ ಮನೆಯ ಸುಮ್ನೆ ಒಂದು ಮೂರು ಸಾವಿರ ಫ್ಲೈಟ್ ಟಿಕೆಟ್ ನಾನೇ ಕೊಡ್ತೀನಿ ಮೋದಿಯವ್ರು ಸಿಗ್ತಾರೆ ನಮ್ಗೆಲ್ಲಾರ ಪರ ಹೋಗಿ ಮಾತಾಡಿ ಯಾವುದಕ್ಕೂ ಸಿಗ್ನೇಚರ್ ಆಗದಿರೋ ಜಾಗಕ್ಕೆಲ್ಲ ನನ್ನ ಹೆಸರು ಆಗ್ತಾ ನಿಮಗೆ ನಾನು ಸೈನಾ ಕೊಡ್ತೀನಿ ವಹಿಸ್ಕೊಡ್ತೀನಿ ಹೋಗಿ ಮಾತಾಡಿ ಯು ಶುಡ್ ಅಂಡರ್ಸ್ಟ್ಯಾಂಡ್ ನೋಬಡಿ ಇಸ್ ಬಿಗರ್ ದನ್ ಗವರ್ಮೆಂಟ್ ದ ಪವರ್ ಆರ್ ಎನಿ ಬಡಿ ವಿರ್ ಆರ್ ಲೆಸ್ ಆಫ್ ಪೀಪಲ್ ಇದು ಏನಾಗುತ್ತೆ ಗೊತ್ತಾ ಸರ್ ನಿಮಗೆ ಯಾಕೆ ಬೇರೆ ಪ್ರಶ್ನೆಗಳು ಬರಲ್ವಾ ಈಗ ನಾವು ದುಡಿತಾ ಇರೋದ್ರಲ್ಲಿ ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಕೇಳಿ ಹೇಳ್ತೀನಿ ನಾನು ನಾನು ದುಡಿಯೋದ್ರಿಂದ ಯಾರಿಗಾರ ಸಮಾಜಕ್ಕೆ ನಾರ ಕೊಡ್ತಾ ಇದ್ದೀನ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದಲ್ಲ ನಾನು ಬರೀ ನನ್ನ ಮಗಳಿಗೆ ಕೊಡ್ತಾ ಇದೀನ ಕೇಳಿ ಹೇಳ್ತಾ ಇದೀನಲ್ಲ ಯಾಕೆ ಸ್ಕೂಲ್ ಓಪನ್ ಮಾಡಿದೀನ ಅನಾಥ ಮಕ್ಕಳಿಗೆ ದತ್ತು ತಗೊಂಡಿದ್ದೀನ ಆಪರೇಷನ್ ಮಾಡಿದ್ದೀನ ಮಾಧ್ಯಮ ಮಿತ್ರರಲ್ಲೇ ಎಷ್ಟೋ ಜನ ನಾನು ಸಹಾಯ ಮಾಡಿಲ್ಲ ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ ನೀವು ಪರ್ಸನಲ್ ಆ ನನಗೆ ಈ ತರ ಪ್ರಶ್ನೆಗಳು ಕೇಳಲ್ಲ ಜನ ಮುಗಿದಿರ ಹಾಡಾಡ್ತೀರಾ ನಿಮ್ಮಂತವ್ರು ಇನ್ನೊಬ್ಬ ಇಲ್ಲ ಅಂತೀರಾ ನಿಮ್ ಬಗ್ಗೆ ಬುಕ್ ಬರಿಬೇಕು ಅಂತೀರಾ ಈ ಕಡೆ ಕುತ್ಕೊಂಡ ತಕ್ಷಣ ಪ್ರಶ್ನೆಗಳು ಕೇಳ್ಬೇಕಾದ್ರೆ ನೀವು ಯೋಚನೆ ಮಾಡಿ ಆಕ್ಚುಲಿ ಅದು ಉತ್ತರ ಇದೆಯಲ್ಲ ಹತ್ರ ಯಾರಲ್ಲಿ ಮೇಲ್ಗಡೆ ಕುತ್ಕೊಂಡು ಅಧಿಕಾರದಲ್ಲಿ ಇದು ಓಕೆ ಅಂತ ಕೊಟ್ಟಾಗ ಸರ್ ಸರ್ ಇಲ್ಲ ಇಲ್ಲ ಒಂದೇ ಸ್ಪಷ್ಟಪಡಿಸ್ಬಿಡ್ತೀನಿ ನೀ ಅದನ್ನ ಸ್ಪಾನ್ಸರ್ ಮಾಡಬಾರ್ದು ಮಾಡಬೇಕು ಅನ್ನೋದು ನನ್ ಕ್ವಶನ್ ಅಲ್ವೇ ಅಲ್ಲ ಆಸ್ ಅ ನೀವ್ ಒಬ್ಬ ಹೀರೋ ಆಗಿ ನೀವು ಬೇರೆ ಏನಾದ್ರೂ ಜನರಲ್ ಆಗಿ ಏನಾದ್ರು ಒಂದು ಹಾಕೊಂಡಿರ್ತೀರಾ ಅಂತ ಕೇಳ್ತಾ ಇದ್ದೆ ಅಷ್ಟೇ ಅದನ್ನ ಬ್ಯಾನ್ ಮಾಡಬೇಕು ಅಥವಾ ಹಾಕ್ಬಾರ್ದು ಅಥವಾ ಹಾಕ್ಲೇಬಾರ್ದು ಇಲ್ಲ ಬೈಕ್ ಇದೆ ಹೇಳಿ ನಾನು ಬ್ಯಾನ್ ಬಗ್ಗೆ ಮಾತಾಡಿಲ್ಲ ನಾನು ಇದನ್ನು ಹೀರೋ ಆಗೂ ನಡ್ಸ್ಕೊಡಲ್ಲ ಸರ್ ಇದನ್ನು ನಡ್ಸ್ಕೊಡೋದು ಒಂದು ಹೋಸ್ಟ್ ಆಗಿ ಅಲ್ಲಿ ಕುತ್ಕೊಳ್ಳೋ ಕಂಟೆಸ್ಟೆಂಟ್ಸಿಗೆ ಒಂದು ಸಹೋದರನಾಗಿ ಮನೆಯಲ್ಲಿ ಯಾರ ವೀಕ್ಷಕರು ನೋಡ್ತಾರೋ ಅವ್ರ ಮನೆ ಮಗನಾಗಿ ನಡೆಸ್ಕೊಟ್ಟು ಒಂದು ಖುಷಿ ಪಡಿಸಿ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನಿಲ್ಲ ಕಂಡೀಷನ್ ಅಂತ ಬಂದರೆ ಪ್ರೋಗ್ರಾಮ್ ನಡ್ಸ್ಕೊಡ್ಬೇಕಾದ್ರೆ ನನಗೆ ಒಂದು ಕುರ್ಚಿ ಹಾಕೊಡಿ ಅಂತ ಕೇಳೋಲ್ಲ ನಾನು ನಿತ್ಕೊಂಡು ನಡ್ಸ್ಕೊಡ್ಬೇಕಾದ್ರೆ ಇನ್ನೇನು ಕಂಡೀಷನ್ ಹಾಕಿನಿ ನಾನು ನಿಮ್ಮ ಪ್ರಕಾರ ನಾನು ಎಷ್ಟು ಅವರ್ಸ್ ನಿತ್ಕೋತೀನಿ ಎಷ್ಟು ಅವರ್ಸ್ ಒಂದು ದಿನದಲ್ಲಿ ಕಾಲ ಕಡಿತೀನಿ ಎಷ್ಟು ಅವರ್ಸ್ ಮಾತಾಡ್ತೀನಿ ನೀವತ್ತ ಕೇವಲ ಒಂದೂವರೆ ಗಂಟೆ ನೋಡ್ತೀರಿ ಸೊ ನಾನು ಅದಕ್ಕೆ ಯಾವುದೊಬ್ಬ ಕಂಡೀಷನ್ ಹಾಕಲ್ಲ ಅಂದಮೇಲೆ ನಿಷ್ಕಳಕವಾಗಿ ಒಂದು ಕಾರ್ಯಕ್ರಮವನ್ನು ಅಂತ ಪ್ರಯತ್ನ ಪಡ್ತೀನಿ ನಾನು ನಿಮ್ಗ ಖುಷಿ ಕೊಡೋದು